ಅದು ನೀನು ಮಾಡಿರೋದು ಚೆನ್ನಾಗಿಲ್ಲ ಬಾ.
ಯಾಕೆ ಲಾಸ್ಟ್ vlog ಕಾಣಿಸಿಲ್ಲ ನೀನು?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಏನು?
ಆಯ್ತು ಹಬ್ಬ.
ಹಬ್ಬ ಎಲ್ಲ ಚೆನ್ನಾಗ ಆಯ್ತು, ಆದ್ರೆ ನಾನು ಹೋಗಿ
ಲೈಫಿಂದ ಯಾರು ಎಷ್ಟು ಚೆನ್ನಾಗಿ
ಊರಲ್ಲಿ ನೆಮ್ಮದಿ ಜೀವನ ಇರುತ್ತೆ. ಸೊ ಬಿಟ್ಟು ಕಳ್ತನ ಮಾಡಬೇಡಿ,
ಯಾವ ಇವು ಇವೆಲ್ಲ?
ಯಾಕಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ಹೆಂಗಿರುತ್ತೆ, ದುಡಿಲೇಬೇಕಾದ situation. To my YouTube channel. So ಇವತ್ತು ಮಧ್ಯಾಹ್ನ ನಾನು vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಮನೆಯಿಂದ. ಸೊ ಇವತ್ತೇನು ವಿಷಯ ಅಂದರೆ ಡೇ ಇನ್ my life ಅಂತ. ಸೊ ಹಿಂದೆ ನೋಡ್ತಾ ಇರ್ಬೋದು, ಮೇಡಮ್ ರೆಡಿ ಆಗಿದ್ದಾರೆ. ಯಾಕೆ ಅಂದರೆ ಇವಳು ನೈಟ್ ಡ್ಯೂಟಿ ಇದೆ,
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಕಣಪ್ಪ, ಚೆನ್ನಾಗಿದ್ದೀನಿ.
ಮಧ್ಯಾಹ್ನಕ್ಕೆ ಹೋಗ್ತಾ ಇದ್ದಾಳೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಫ್ರೆಂಡ್ ಅವ್ರ ಮನೆಗೆ, ಅಭಿಗೆ. ಸೊ ಅಭಿ ಕರ್ತಾ ಇದ್ದ ಮನೆಗೆ. ಸೊ ಹಂಗಾಗಿ ಅಭಿ ಅವ್ರ ಮನೆಗೆ ಹೋಗಿ ಅಭಿನ ಮೀಟ್ ಆಗಿ ಅಲ್ಲಿಂದ ಹೋಗ್ಬೇಕು. ಅಭಿ ಅವರು ಏರಿಯಲ್ಲಿ ಅಂದರೆ ಹಬ್ಬ, ಊರಹಬ್ಬ ಇದೆ. ಸೊ ನಿನ್ನೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಗಿದೆ. ನೈಟ್ ಹೋಗಿದ್ದೆ ಹೋಗಿದ್ವಿ ನಾವೆಲ್ಲ. ಸೊ ಇವಳು ಬಂದಿರಲಿಲ್ಲ, ಇವಳು ಡ್ಯೂಟಿ ಇತ್ತಂತ ಹೋಗಿದ್ಲು. ಸೊ ನಾನು ಹೋಗಿದ್ದೆ, ಡ್ಯಾನ್ಸ್ ಎಲ್ಲ ಇತ್ತು, ನೋಡ್ಕೊಂಡು ಮ ಒಂದು ಹನ್ನೊಂದುವರೆ ಆಯ್ತು ಮ ಅಲ್ಲಿ ಅಲ್ಲಿಂದ ಮನೆಗೆ ಬರೋಷ್ಟರಲ್ಲಿ. ಯಾಕೆ ಲೇಟ್ ಆಗಿದೆ ಅಂದರೆ ಮಳೆ ಬೇರೆ ಬಂತು. ಸೊ ಹಂಗೆ ಮಳೆ ಬಂದಕ್ಕೆಲ್ಲ ಫಂಕ್ಷನ್ ಅರ್ಧಕ್ಕೆ ನಿಲ್ಲಿಸ್ಬಿಟ್ರು. ಸೊ ಇವಾಗ ನಾವು ಹೋಗ್ತಾ ಇದೀವಿ. ಸೊ ಮಧ್ಯಾಹ್ನ ಎಲ್ಲ ಚೆನ್ನಾಗಿದೆ ಅನ್ಕೊಂತಿದ್ದೀನಿ, ನಾವು ತುಂಬ ಚೆನ್ನಾಗಿದ್ದೀವಿ, ಊಟ ಎಲ್ಲ ಆಯಿತು. ಸೊ ಮೇಡಮ್ ಮಾತಾಡ್ಸೋಣ. Hi madam,
hi.
ಏನ?
ಹಾಯ್.
ಹೆಂಗಿದೆಯಾ?
ಚೆನ್ನಾಗಿ.
ಯಾಕೆ ಲಾಸ್ಟ್ vlog ಕಾಣಿಸಿಲ್ಲ ನೀನು?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಏನು?
ಲಾಸ್ಟ್ vlog ಯಾಕೆ ಕಾಣಿಸಿಲ್ಲ?
ನನ್ನ ನೈಟ್ ಡ್ಯೂಟಿ ಇದೆ, ಅದಕ್ಕೆ.
ಸರ್ ಆಯ್ತಿಂದ ಏನು ಸ್ಪೆಷಲ್?
ತಿಂದೆ. ಬಿಸಿಬೇಳೆ ಬಾತ್.
ಬಿಸಿಬೇಳೆ ಬಾತ್. ಅಲ್ಲಿ ನೋಡೋದು ತೋರ್ಸೋಣ ಹೆಂಗಿದೆ ಅಂತ ಬಿಸಿಬೇಳೆ ಬಾತ್.
ಬೇಡ.
ಸರಿ ಗಾಯ್ಸ್, ನೋಡಿ ಬಿಸಿಬೇಳೆ ಬಾತ್ ಇವಳು ಖಾಲಿ ಅಂತ ಹೇಳ್ದಕ್ಕ ಆ್ಯಕ್ಚುಲಿ ಇದೆ, ಸುಳ್ಳು ಹೇಳ್ತಿದ್ದಾಳೆ. ಸುಳ್ಳೆಲ್ಲ ಹೇಳ್ಬಾರ್ದು, ಇದೆಯಾ ಇಲ್ಲ?
ಅದು ನೀನು ಮಾಡಿರೋದು ಚೆನ್ನಾಗಿಲ್ಲ ಬಾ.
ಇವಾಗ ಮಾವಿನಕಾಯಿ ಸೀಸನ್ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಇದನ್ನ ಕಿಂಗ್ ಆಫ್ ಫ್ರೂಟ್ಸ್ ಅಂತ ಕರೀತಾರೆ. ಸೊ ನೀವು ಹಿಂಗೆಲ್ಲ ಇವಾಗ ಹೊರಗಡೆ ಹೋಗಿ ಜ್ಯೂಸ್ ಕುಡಿಯೋದ್ಕಿಂತ ಸೊ ಈ ತರ ಹಣ್ಣು ಏನಾದ್ರು ನೀವು ಅಂದ್ರೆ ತೋಟದ ಇರೋ ಹಣ್ಣು ತಗೊಂಡ್ ತಿನ್ನಿ, ಹೆಲ್ತ್ ಒಳ್ಳೇದಿರುತ್ತೆ. ಸೊ ಹೊರಗಡೆ ಎಲ್ಲ ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ಹೊರಗಡೆ ಜ್ಯೂಸ್ ಕುಡಿಯೋದು ತುಂಬಾ ಶುಗರ್ ಇರುತ್ತೆ, ಆಮೇಲೆ ಮಿಕ್ಸ್ ಮಾಡಿ ಮಿಕ್ಸ್ ಇರುತ್ತೆ, ಅಲ್ಲಿ ಅಲ್ಲಿ ಅದು ಹಣ್ಣಿರೋದು ಒರಿಜಿನಾಲಿಟಿ ಇರಲ್ಲ. ಸೊ ಹಂಗಾಗಿ ಯಾರೇ ಆಗಿ ಹಣ್ಣು ಹಣ್ಣುಗಳು ಏನ್ ಮಾಡ್ಬೇಕಂದ್ರೆ ಹಣ್ಣನ್ನ ಕೊಯ್ ತಿನ್ಬಾರ್ದು. ಯಾವತ್ತು ಹಣ್ಣನ್ನ ಹೆಂಗ ಪ್ರೆಸ್ ಮಾಡಿ ಇದ್ರೊಳಗೆ ಹಿಂಗ್ ತಿಂದ್ರೆ ಡೈರೆಕ್ಟ್ ಆಗಿ ಎಲ್ಲ ಪ್ರೋಟೀನ್ಸ್ ಎಲ್ಲ ಬರುತ್ತೆ. ಸೊ ಹಂಗಾಗಿ ಡೈರೆಕ್ಟ್ ಆಗಿ ತಿನ್ನಿ ಒಳ್ಳೆ. ಸ್ಟಾರ್ಟ್ ಆಗಿದೆ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ನಾನು ಯಾವಾಗ ಚಿಕ್ಕ ವಯಸ್ಸಿಂದ ನಾನು ನಮ್ಗೆ ಹೆಂಗೆ ನಮ್ಗೆಲ್ಲ ಹಿಂಗೆ ತಿಂದ ತಿಂದ ಎಲ್ಲ ಕಟ್ಟೆಲ್ಲ ಮಾಡಲ್ಲ, ಹಿಂಗೆಲ್ಲ ಪ್ರೆಸ್ ಮಾಡಿ ಒಳಗೆ ತಿಂದ್ರೆ ಟೇಸ್ಟ್ ಇರುತ್ತೆ. ಸೊ ಅಂತೀನಿ. ಆಮೇಲೆ ಇನ್ನೊಂದು ಏನ್ ಹೇಳಕ್ ಬಂದಿದ್ದೀನಿ ಅಂದ್ರೆ, ಸೊ ನೋಡಿ ಈ- ಈ ಹಣ್ಣು ಹೆಂಗಿದೆ, ಗ್ರೀನ್ ಕಲರ್ ಇದೆ, ಈ ಕಲರ್ ಬಂದು ಗ್ರೀನ್ ಇದೆ, ಓಕೆನಾ. ಈ ಹಣ್ಣು ಬಂದು ಇವಾಗ್ಲೇ ತಿಂದ್ರೆ ತುಂಬಾ ಸ್ವೀಟ್ ಇದೆ, ಓಕೆ, ತುಂಬಾ ತುಂಬಾ ಸ್ವೀಟ್ ಆಗಿದೆ. ಸೊ ನಮ್ಮ ಮನೆ ಅವ್- ಇದು ಇದು ಬಂದು ನಮ್ಮ ಫ್ರೆಂಡ್ ಅವರು ತೋಟದಲ್ಲಿ ತಿಂದಿದ್ದು. ಇದು
ನಿಮ್ ಫ್ರೆಂಡ್ ಅವ್ರ ತೋಟದಲ್ಲ?
ನಮ್ಮ ಫ್ರೆಂಡ್ ಅಲ್ಲ, ನಮ್ಮ ಮಿಸಸ್ ಅವರ ಫ್ರೆಂಡ್, ನಮ್ಮ ಮಿಸಸ್ ಅವರ ಫ್ರೆಂಡ್ ಅವ್ರ ಗಂಡ, ಓಕೆ, ಇದು ನಮ್ಮ ಮಿಸಸ್ ಅವರ ಫ್ರೆಂಡ್ ಗಂಡ ಅವ್ರ ತೋಟದಲ್ಲಿ ತಿಂದಿದ್ದು. ಸೊ ನೋಡಕ್ಕೆ ಗ್ರೀನ್ ಆಗಿದೆ. ಇದು ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ಇವಾಗ ಇದು ನೋಡಿದ್ರೆ ಇದು ಕಾಯಿ ಇದೆ, ಇನ್ನು ಹಣ್ಣಾಗಿಲ್ಲ ಅಂತ ಅನ್ಸುತ್ತೆ. ಬಟ್ ಇದ್ರೊಳಗೆಲ್ಲ ಸ್ವೀಟ್ ಆಗಿದೆ, ತುಂಬಾ ಸ್ವೀಟ್ ಇದೆ.
ಆಮೇಲೆ ನಾನು ಮೊನ್ನೆ ಲಾಸ್ಟ್ ಒಂದ್ ಒಂದ್ ವೀಕ್ ಇಂದ ತಂದಿದ್ದೆ. ಅದು ಫುಲ್ ಅಂದ್ರೆ ಫುಲ್ ಯೆಲ್ಲೋ ಕಲರ್ ಇದೆ, ಫುಲ್ ಮಸ್ತ್ ದೊಡ್ಡದಾಗಿದೆ, ಯೆಲ್ಲೋ ಕಲರ್ ಇದೆ. ತಿಂದ್ರೆ ಹಿಂಗೆ ಅಂದ್ರೆ ಹುಳ್ಗಿದೆ, ಅಂದ್ರೆ ಸ್ವೀಟ್ ಇಲ್ಲ ಅಷ್ಟೇ. ಯಾಕಂದ್ರೆ ನೋಡಿ, ಅದಕ್ಕೆ ಹೇಳೋದು, ನಿಮ್ ನಿಮ್ ಸರೌಂಡಿಂಗ್ ಎಲ್ಲ ತೋಟ ಇದ್ರೆ ಹೋಗಿ ನಿಮ್ ಫ್ರೆಂಡ್ಸ್ ಹತ್ರ ಹೋಗಿ ತಗೋತೀನಿ, ಅದ್ ಬಿಟ್ಟು ಕಳ್ತನ ಎಲ್ಲ ಮಾಡಬೇಡಿ.
ಯಾವ ಇವು ಇವೆಲ್ಲ?
ನಾನ್ ಚಿಕ್ಕ ವಯಸ್ಸಲ್ಲೆಲ್ಲ ಹೋಗ್ತಾ ಇದ್ದೆ ನಮ್ಮೂರಲ್ಲಿ, ಅದಾಗ ಹೋಗ್ಬಿಟ್ಟು ಆ, ಮನೇಲಿ ಯಾರು ರೂಪಾಯಿ ಹೋಗಿ ಕಲ್ದೋಗಿ ಅದು ತಗೊಂಡ್ ಬರ್ತಾ ಇದ್ವಿ. ಸೊ ಅದೆಲ್ಲ ಜೋಕ್ಸ್ ಅಪಾರ್ಟ್, ನಾನು ಹೇಳ್ತಾ ಇರೋದೇನಂದ್ರೆ, ಸೊ ನಿಮ್ಗೆ ನಿಮ್ ಸರೌಂಡಿಂಗ್ ಎಲ್ಲ ನಿಮ್ ಫ್ರೆಂಡ್ಸ್ ತೋಟ ಐತೆ ಎಲ್ಲಾನು ಸಿಕ್ಕರೆ, ಸೊ ನೀವು ಔಟ್ ಸೈಡ್ ಫುಡ್ ತಂದು ತಿನ್ನೋದು ಅವಾಯ್ಡ್ ಮಾಡಿ. ಸೊ ಈ ತರ ತೋಟದಲ್ಲಿ ಕಿತ್ಕೊಂಡ್ಬಂದು ಅದನ್ನ ಹಣ್ಣು ಮಾಡಕ್ ಇಟ್ಟಿದ್ರೆ ಹೆಲ್ತಿ ಇರುತ್ತೆ. ಆಮೇಲೆ ಇದಕ್ಕೆಲ್ಲ ನೋಡಿ ಏನ್ ಕಲರ್ ಹಾಕಿರಲ್ಲ, ಇದು ನ್ಯಾಚುರಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ತಿನ್ನಿ. ಆಮೇಲೆ ಮಾವಿನ ಸೀಸನ್ ನ, ಮಾವಿನಕಾಯಿ ಸೀಸನ್, ಮಾವಿನ ಹಣ್ಣಿನ ಸೀಸನ್ ತಿನ್ನಿ, ಅನ್ಭವಿಸಿ ಚೆನ್ನಾಗಿರಿ. ಓಕೆ, ನವಿಯವ್ರ ಮನೆಗೆ ಬಂದಿದ್ವಿ. ಅನ್ಫಾರ್ಚುನೇಟ್ಲಿ ನಿನ್ನೆ ಹಬ್ಬ ಆಗಿದೆ ಅಂತ ಇವತ್ತೆಲ್ಲ ಬಿಸ್ತಾ ಇದ್ದಾರೆ. ಸೊ ನಾವು ಟೂ ಲೇಟ್ ಆಗಿ ಬಂದಿದ್ವಿ. ಸೊ ನಿನ್ನೆ ನಿನ್ನೆ ಆಕ್ಚುಲಿ ಹೇಳಿದ್ರು, ಮೈಕ್ ಅನೌನ್ಸ್ ಮಾಡಿದ್ವಿ ಇವತ್ತು ಪಲ್ಲಕ್ಕಿ ಉತ್ಸವ ಇದೆ ಅಂತ. ಗೊತ್ತಿಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಖಾಲಿ ಇದೆಲ್ಲ ಬಿಸ್ತಾ ಇದ್ದಾರೆ. ಸೊ ಓಕೆ, ಎನಿವೆ ಇವಾಗ ನಮ್ಮ ಫ್ರೆಂಡರ್ ಮನೆಗೆ ಹೋಗೋಣ. ಹೋಗ್ಬಿಟ್ಟು ಅಭಿನ್ ಅಭಿನ್ ವಿಚಾರಿಸಿ, ಅಭಿ ಕರೀದ, ಅಭಿ ಮೀಟ್ ಆಗಿ ಅಲ್ಲಿಂದ ಇವಾಗ ಒಂದ್ ಅಭಿ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಸೊ ನೈಟ್ ಹಂಗೆ ಇವಳ ಡ್ಯೂಟಿ ಬಿಟ್ಟು ಅಲ್ಲಿಂದ ಮನೆಗೆ ಹೋಗ್ತೀನಿ ಗೈಸ್. ಸೊ ಇದು ಜಸ್ಟ್ ಒಂದು vlog ಆಗಿರುತ್ತೆ, ನಾರ್ಮಲ್ vlog. ನೋಡೋಣ, ಹೋಗ್ತಾ ಇರ್ತೀನಿ, ಬನ್ನಿ. ಅಲ್ಲಿ ಬರ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದಾರಲ್ಲ, ಅದು ನಮ್ಮ ಫ್ರೆಂಡ್ ಅವರ ಅಪ್ಪ, ಅಭಿ ಅವರ ಅಪ್ಪ ಅಂತ. ಅಭಿ ಅವ್ರ ಮನೆಗೆ ಬಂದು.
ಹೌದು.
ಸೊ ಬಂದಿರ್ಲಿಲ್ಲ ಗೈಸ್ ನಾವು. ಹಬ್ಬ ಇತ್ತಲ್ಲ, ಹಬ್ಬ ಹಬ್ಬ ನಾವು ಬರಕಾಗಿಲ್ಲ ಅಂದ್ರೆ ಅಭಿ ಅವ್ರ ಏರೇ ಹಬ್ಬ, ಬಟ್ ಅಭಿ ಅವರು ಮಾಡಿಲ್ಲ. ಸೊ ಹಂಗಾಗಿ ಕೆಲಸ ಎಲ್ಲ ಇತ್ತು, ಕೆಲಸ ಇತ್ತು, ಹಂಗಾಗಿ ನಮಗೆ ಬರಕ್ಕಾಗಿಲ್ಲ. ಸೊ ಪರವಾಗಿಲ್ಲ, ಇವಾಗ ಅಭಿನ ಅಭಿ ಅಭಿನ ಬಾ ಅಂತ ಹೇಳಿದ್ದ, ಜಸ್ಟ್ ಬರಕಾಗಿಲ್ಲ. ಎರಡು ಹೆಂಗ್ ಬರ್ತಾ ಇದ್ದಾನೆ. ಹಾ,
ಮೆಮೊರೀಸ್ ಲಾಸ್ಟ್ ತನಕ ಇರುತ್ತೆ.
ಯಾಕೆ ಈ ಮಾತು ಹೇಳ್ತಾ ಇದೀಯ ಇವಾಗ? ಏನಾಯ್ತು? ಯಾರು ಹೋಗಿದ್ದಾರೆ ನಿನ್ ಜೀ- ನಿನ್ ಲೈಫಿಂದ?
ನನ್ನ ಲೈಫಿಂದ ಯಾರು ಎಷ್ಟು ಜನ ಹೋಗಿದ್ದಾರೆ.
ಈ ಜಗತ್ತಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ.
ನೋಡಿ, ನಾವು ಟ್ರಿಪ್ ಹೋಗಿದ್ವಿ.
ಹಾ.
ಟ್ರಿಪ್ ವಿಡಿಯೋ ಅಭಿ ಕಳ್ಸಿದ್ದ.
ಯಾವ ಟ್ರಿಪ್?
ನಿಮ್ಮ ಟ್ರಿಪ್.
ನಮ್ಮ ಟ್ರಿಪ್.
ಅದ್ರಲ್ಲಿ ನೋಡಿ, ಫುಲ್ ಮೆಮೊರೀಸ್.
ಎಷ್ಟು ವರ್ಷ ಆಯ್ತಾ ಹೋಗಿ?
ನೋಡಿ, ಎಲ್ಲ ಎಲ್ಲ ಒಂದೊಂದ್ ಬೈಕ್ ತಗೊಂಡು ಮೂರ್ ಮೂರ್ ಜನ ಹೋಗ್ತಾ ಇದ್ವಿ.
ಹಾ.
ಅಭಿ ನೋಡು ಸರ್, ಅಭಿ ನೋಡು ಸತನ ಹಾಕೊಂಡ್ ಬರ್ತಾನೆ.
ಏನ?
ಯಪ್ಪ, ಎಲ್ಲ ಒಂದ್ ಐದ್ ಗಾಡಿ ಹೋಗಿದ್ವಿ. ನಾನಿಲ್ಲಿ ಬರ್ತಾ ಇರೋದು ಪಿಂಕ್ ಟಿ ಶರ್ಟ್ ಇದು. ಅಭಿ ನೋಡಿ, ಹುಡುಗಿರ್ ಬ್ಯಾಗ್ ಹಾಕ ಬರ್ತಾನೆ ಅವನು. ಇಲ್ಲಿ ನೋಡಿ, ಅವಾಗ ಎಷ್ಟ್ ಸಣ್ಣ ಇದಾರೆ ಎಲ್ರು ನೋಡ್ಕೊಳ್ಳಿ. ಅಂಜನಾದ್ರಿಗೆ ಹೋಗಿದ್ವಿ.
ಸೊ ಗೈಸ್, ಅವಾಗಲೇ ನಾವು ಹಬ್ಬ ಮುಗ್ದೋಗಿದೆ ಅಂತ ಹೇಳಿದ್ವಿ, ಬಟ್ ಹಬ್ಬ ಇನ್ನೂ ಇದೆ ಅಂತೆ. ಸೊ ಇವತ್ತು ಪಲ್ಲಕ್ಕಿ ಉತ್ಸವ ಇದೆ ಅಂತೆ. ಸೊ ನಿನ್ನೆನೆ ಹೇಳಿದ್ರು ಇಲ್ಲಿ ಪಲ್ಲಕ್ಕಿ ಉತ್ಸವ ಇದೆ ಅಂತ. ಸೊ ಹಂಗಾಗಿ ಇವಾಗ ಇದೆ, ಅದಕ್ಕೆ ರಿಟರ್ನ್ ಮತ್ತೆ ನಮ್ಮ ಫ್ರೆಂಡ್ ಮತ್ತೆ ಅಭಿ ಬರಕ್ ಹೇಳ್ದ. ಸೊ ಹಂಗಾಗಿ ರಿಟರ್ನ್ ಬಂದಿದ್ವಿ. ಸೊ ನೋಡೋಣ, ಆಮೇಲೆ ಪಲ್ಲಕ್ಕಿ ಉತ್ಸವ ಇದೆ ಅಂತೆ, ಆಮೇಲೆ ಬಂದು ಸೊ ಪಲ್ಲಕ್ಕಿ ಉತ್ಸವ ಯಾವ ತರ ನಡೆಯುತ್ತೆ ಏನೋ ಅಂತ ನೋಡೋಣ. ನಾನು ಫಸ್ಟ್ ಟೈಮ್ ಅಭಿ ಅವರ ಇದು ಇರೋ ಏರಿಯಲ್ಲಿ ಹಬ್ಬಕ್ಕೆ ಬಂದಿರೋದು. ಸೊ ನೋಡೋಣ, ಆಮೇಲೆ ಮತ್ತೆ ಬಂದು ತೋರಿಸ್ತೀನಿ ಗಾಯ್ಸ್, ನೋಡೋಣ. ಓಕೆ, ಇವಾಗ ಮತ್ತೆ ನಮ್ಮ ಫ್ರೆಂಡ್ ಕರಿತಾ ಇದಾರೆ. ಸೊ ಹಂಗಾಗಿ ಮತ್ತೆ ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋಗೋಣ. ನೋಡಿ ಎಲ್ಲ ಬರ್ತಾ ಇದೆ, ದೇವರೆಲ್ಲ ಬರ್ತಾ ಇದೆ. ಸೊ ಪಲ್ಲಕ್ಕಿ ಉತ್ಸವಕ್ಕೆ ಎಲ್ಲ ದೇವ್ರು ಬರ್ತಾ ಇದೆ, ನೋಡೋಣ ಇದೆಲ್ಲ ರೆಡಿ ಆಗೋದು. ಆ ನೋಡೋಣ ಗೈಸ್. ಇವಾಗ ನಮ್ಮ ಫ್ರೆಂಡ್ ಚಿಕನ್ ತರ ಕೇಳಿದ K F C, so K F C ತರಕ್ ಬಂದಿದೀವಿ. ಸೊ ಗೈಸ್, ಇವಾಗ ಇಲ್ಲಿ ಚಿಕನ್ ತಗೊಳಕ್ ಬಂದಿದ್ದೀವಿ. ಚಿಕನ್ ತಗೊಂಡು ಎಲ್ಲಿ ಆಯ್ತು, ಚಿಕನ್ ತಗೊಂಡು. ಸೊ ಮೇಡಮ್ ಎಲ್ಲಿ ಅಂದ್ರೆ ಮೇಡಮ್ ನೈಟ್ ಡ್ಯೂಟಿ ಹೋಗಿದ್ದಾರೆ. ಸೊ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬೆಳಗ್ಗೆ ಬರ್ತಾರೆ, ಮತ್ತೆ ಬೆಳಗ್ಗೆ ಪಿಕಪ್ ಮಾಡ್ಕೊಂಡು ಮತ್ತೆ ಬೆಳಗ್ಗೆ ಅವ್ರನ್ನ ಬೆಳಗ್ಗೆ ಕಂಟಿನ್ಯೂ ಆಗಿರುತ್ತೆ. ಸೊ ಹಂಗಾಗಿ ಬೆಳಗ್ಗೆ ಮತ್ತೆ ನೋಡು ಅಂದ್ರೆ ನೈಟ್ ಡ್ಯೂಟಿ ಹೋಗಿದ್ದಾರೆ. ಸೊ ಬರ್ತಾರೆ. ಸೊ ಇವಾಗ ನಾನು ಅಭಿ ಮನೆಯಲ್ಲಿ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗೋದ, ಮತ್ತೆ ಇಲ್ಲ ಇಲ್ಲೇ ಇದ್ರೆ ಇಲ್ಲೇ ಇರ್ತೀನಿ. ನೋಡೋಣ, ಜಾತ್ರೆ ಪಲ್ಲಕ್ಕಿ ಉತ್ಸವ ಇದೆ, ಪಲ್ಲಕ್ಕಿ ಉತ್ಸವ ನೋಡ್ಕೊಂಡು ಹೋದ್ರೆ ಮನೆಗೆ ಹೋಗ್ತೀನಿ, ಇಲ್ಲಾಂದ್ರೆ ಅಭಿ ಮನೆಯಲ್ಲಿ ಇರ್ತೀನಿ. ಓಕೆ,
ಹೆಂಗಾಯ್ತು ಹಬ್ಬ?
ಹಬ್ಬ ಎಲ್ಲ ಚೆನ್ನಾಗ ಆಯ್ತು, ಆದ್ರೆ ನಾನು ಹೋಗಿಲ್ಲ. ಅಭಿ ಅಭಿ ಜೊತೆ ಇದ್ನಲ್ಲ, ನೋಡಕ್ ಹೋಗಿಲ್ಲ. ನೈಟ್ ಎಲ್ಲ ನಿದ್ದೆನೇ ಇಲ್ಲ ಅಷ್ಟು.
ಯಾಕೆ?
ಫುಲ್ ತಮಟೆ ಸೌಂಡು ಮತ್ತೆ ಆ ಇದೇನು ಪಟಾಕಿ ಪಟಾಕಿ ಸೌಂಡ್ ಎಲ್ಲ ಜಾಸ್ತಿ, ಹಂಗಾಗಿ ಹೋಗಿರ್ಲಿಲ್ಲ. ನೈಟ್ ಎಲ್ಲ ಮಲಗಿಲ್ಲ. ನೈಟ್ ನಾವೆಲ್ಲ ಮಲಗಿದ್ದು ಎರಡೂವರೆಗೆ ಮಲಗಿದ್ದು, ಮತ್ತೆ ಐದು ಗಂಟೆಗೆ ನಿದ್ದೆನೇ ಆಗಿಲ್ಲ ನಂಗೆ ನೈಟ್ ಎಲ್ಲ. ಅವ್ನ ಅಭಿನೂ ನೈಟ್ ಎಲ್ಲ ನೋಡ್ಕೊಂಡು ಇದು ಎದ್ದಿದ್ದ, ಫೋನ್ ನೋಡ್ಕೊಂಡಿದ್ದ, ಅವನು ಮಲಗಿಲ್ಲ, ಅವನು ಬೆಳಗ್ಗೆ ಬೇಗ ಎದ್ದ. ಇವಾಗ ಹೊರಗೆ ಬೆಳಗ್ಗೆ ಹೊರಗೆ ಹೊರಗೆ ಎಲ್ಲ ಹೊಡಿತಾ ಇದ್ದಾರೆ. ಹೋಗೋಣ ಇವಾಗ. ಓಕೆ ಗೈಸ್, ಫ್ಯಾಕ್ಟ್ ಏನು ಗೊತ್ತಾ ನೋಡಿ, ಇಷ್ಟು ದೊಡ್ಡ ಬೆಂಗಳೂರು, ಎಲ್ಲಿನ ಎಲ್ಲೋರ್ಗೆ ನೋಡ್ತೀವಿ ಅಲ್ಲೋಗಿ ದೊಡ್ಡ ಬೆಂಗಳೂರು. ಸೊ ಇಷ್ಟು ಇಷ್ಟು ದೊಡ್ಡ ಊರಲ್ಲಿ ಪ್ರತಿಯೊಬ್ಬರು ಪ್ರಾಬ್ಲಮ್ ಸೇಮ್. ಒಂದ್ ಪ್ರಾಬ್ಲಮ್ ಮೇಜರ್ ಆಗಿ ಪ್ರಾಬ್ಲಮ್ ಏನಂದ್ರೆ, ಸೊ ಇಲ್ಲಿ ಎಷ್ಟೋ ಜನ ಏನೇನೋ ಕೆಲಸ ಮಾಡ್ತಿರ್ಬೋದು, ಬೇರೆ ಬೇರೆ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು, ಎಷ್ಟೋ ಜನ ಗಾರ್ಮೆಂಟ್ಸ್ ಹೋಗ್ತಿರ್ಬೋದು, I T sector ಹೋಗ್ತಿರ್ಬೋದು, ಮೆಡಿಕಲ್ ಫೀಲ್ಡ್ ಅಲ್ಲಿ ಬೇರೆ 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 ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು. ಸೊ ಎಲ್ರದ್ದು ಒಂದು ಆ ಒಂದು ಕಾಮನ್ ಪ್ರಾಬ್ಲಮ್ ಏನಂದ್ರೆ, ಸೊ ಒಂದಿನ ಖುಷಿಗೋಸ್ಕರ ಅಂದ್ರೆ ನಮ್ಗೆಲ್ಲ ಎಷ್ಟು ಅವ್ರವ್ರು ಕಮಿಟ್ಮೆಂಟ್ ತಕ್ಕಂತೆ ಸ್ಯಾಲ್ರಿ ಇರ್ಬೋದು. ಸ್ಯಾಲ್ರಿ ಜಾಸ್ತಿ ಇದೆ ಅಂತ ಇದ್ದವರೆಲ್ಲ ಸ್ಯಾಲ್ರಿ ಜಾಸ್ತಿ ಇದೆ, ಅವ್ರಿಗೆಲ್ಲ ಚೆನ್ನಾಗಿದ್ದಾರೆ ಅಂತ ಇಲ್ಲ. ಅವ್ರು ಎಷ್ಟೇ ಸ್ಯಾಲ್ರಿ ಜಾಸ್ತಿ ಇದ್ರು ಅವ್ರವ್ರ ಕಮಿಟ್ಮೆಂಟ್ ತಕ್ಕಂಗೆ ಅವ್ರ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಏನಂದ್ರೆ ಬೆಂಗಳೂರಲ್ಲಿ ಈ ಒಂದಿನ ಸ್ಯಾಲ್ರಿಗೋಸ್ಕರ ಅಥವಾ ಒಂದಿನ ಒಂದು ಒಂದ್ ತಿಂಗಳು ತಿಂಗಳಂಗಟ್ಲೆ ಕಷ್ಟ ಬಿದ್ದು ಒಂದಿನ ಖುಷಿಗೋಸ್ಕರ ಅಥವಾ ಒಂದಿನ ದುಡ್ಡುಗೋಸ್ಕರ ಕಷ್ಟಪಟ್ಟು ದುಡಿತಾರೆ. ಅವ್ರು ಇಷ್ಟನೋ ಇಷ್ಟ ಇಲ್ಲದೆ ಇರಲೋ, ಬೆಂಗಳೂರು ಎಲ್ಲರೂ ಹಣೆ ವರ್ಷ ಬೆಳಗ್ಗೆ ಎದ್ರೆ ಓಡು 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 ಓಡೋದು, ಮತ್ತೆ ಸಾಯಂಕಾಲ ಆದ್ರೆ ಬರೋದು. ಸೊ ಊರಲ್ಲಿ ನೆಮ್ಮದಿ ಜೀವನ ಇರುತ್ತೆ. ಸೊ ನಮ್ಗೆ ಅಲ್ಲಿ ದುಡ್ಡು ಕಡಿಮೆ ಬಂದ್ರು ಪರವಾಗಿಲ್ಲ, ಸೊ ಅಲ್ಲಿ ನೆಮ್ಮದಿ ಇರುತ್ತೆ. ಸೊ ಬೆಂಗಳೂರಲ್ಲಿ ಹೆಂಗಂದ್ರೆ ಒಂಥರ ಜಂಜಾಟದ ಜೀವನ ಇಲ್ಲಿ ಬೆಂಗಳೂರಲ್ಲಿ ಹೋಗಿ. ಸೊ ಹೆಂಗಂದ್ರೆ ಇಲ್ಲಿ ಒಂದು ದಿನದ ತಿಂಗಳಾಂಗಟ್ಲೆ ಸಂಪಾದನೆ ಮಾಡಿ ಒಂದಿನ ದುಡ್ಡು ಬರುತ್ತೆ. ಅದು ದುಡ್ಡು ಒಂದಿನ ಒಂದ್ ಒಂದ್ ಮತ್ತೆ ಬಂದ್ರೆ ಒಂದ್ ದಿನ ಒಂದಿನ ಎರಡು ದಿನ ಮತ್ತೆ ಎಲ್ಲ ಖರ್ಚಾಗ್ಬಿಡುತ್ತೆ. ಸೊ ಖಾಲಿ ಆದ್ರೆ ಅವ್ ಮತ್ತೆ ಮತ್ತೆ ಕಷ್ಟ ಬೀಳು. ಯಾಕಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ಹೆಂಗಿರುತ್ತೆ, ದುಡಿಲೇಬೇಕಾದ ಸಿಚುವೇಶನ್ ಇರುತ್ತೆ. ಎಷ್ಟೋ ಜನಕ್ಕೆ ಅವ್ರು ಮಾಡ್ತಾರೆ ಕೆಲಸ ಇಷ್ಟ ಇರಲ್ಲ, ಅದ್ರ ಫ್ಯಾಮಿಲಿಗೋಸ್ಕರ ಅದು ಮಾಡ್ತಾ ಇರ್ತಾರೆ. ಸೊ ಇದು ಬೆಂಗಳೂರಲ್ಲಿ ನನಗೆ ಅರ್ಥ ಆಗಿರೋದು ಒಂದು ಪಾಠ. ಗಾಯ್ಸ್, ನೈಟ್ vlog ಎಂಡ್ ಮಾಡಕ್ ಆಗಿಲ್ಲ. ಸೊ ನೈಟ್ ಮಲ್ಗೋದ್ ಲೇಟ್ ಆಯ್ತು. ಸೊ ಹಂಗಾಗಿ ಹಂಗ್ ಮಾತಾಡ್ಕೊಂಡು ಮಲ್ಗೋಷ್ಟರಲ್ಲಿ vlog ಎಂಡ್ ಮಾಡೋದು ಆಗಿಲ್ಲ. ಸೊ ಹಂಗಾಗಿ ಬೆಳಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ಮೇಡಮ್ ಡ್ಯೂಟಿಗೆ ಹೋಗಿ ಬಂದಿದ್ದಾಯ್ತು. ಸೊ ಅವಳು ಕೆಳಗಡೆ ಇದ್ದಾಳೆ. ಸೊ ನಾನು ಜಸ್ಟ್ vlog ಎಂಡ್ ಮಾಡೋಣ ಅಂತ ಬಂದಿದ್ದು. ಸೊ ಇನ್ನು ಯಾರೆಲ್ಲ vlog ನೋಡಿಲ್ಲ, ದಯವಿಟ್ಟು vlog ನೋಡಿ. ಇನ್ನು ಯಾರೆಲ್ಲ ನಮ್ಮ vlog subscribe ಆಗಿಲ್ಲ, ಸೊ subscribe ಮಾಡ್ಕೊಳ್ಳಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಇದೇ ರೀತಿ ಸಿಗ್ತೀವಿ. ಸೊ ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್. ಎಲ್ಲ ಖುಷಿ ಖುಷಿಯಾಗಿರಿ ಹೇಳ್ತಾ ಮತ್ತೆ ನೆಕ್ಸ್ಟ್ vlog ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
Thank you very much.